ಹೇಳಿದ್ದೀನಿ, ಇಲ್ಲೂ ಇದೇ ವೇದಿಕೆ ಮೇಲೆ ಹೇಳಿದ್ದೀನಿ ನಾನು. ಇವತ್ತೇನೋ ಟ್ವೆಂಟಿ ಫೈವ್ ಡೇಸನ್ನು ಈ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ಇದು ಭಾಳ ದೊಡ್ಡ ಅಚೀವ್ಮೆಂಟ್ ಥರ ಕಾಣ್ತಾ ಇದೆ ಇವತ್ತಿನ ದಿವಸಗಳು ನಮಗೆ. ಇದೇ ಯಾವುದು ಈ ಪ್ರಸನ್ನ ಥಿಯೇಟ್ರು, ಪ್ರಮೋದ್ ಥಿಯೇಟ್ರುಗಳಲ್ಲಿ ಸಿಂಗಲ್ ಸ್ಕ್ರೀನ್ ಇದ್ದಾಗ ಟ್ವೆಂಟಿ ಫೈವ್ ವೀಕ್ಸ್ ಹೋಗಿದೆ ಸಿನಿಮಾಗಳು. ಇವತ್ತು ನಾವು we are seeing twenty five days celebration ನಾವು ಮಾಡ್ತಾ ಇದ್ದೀವಿ. ಬಟ್ ಬಿಡಿ, ಯಾಕಂದ್ರೆ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಮತ್ತು ಇನ್ನೊಂದು ಇವತ್ತು ರೇಟ್ ಆಫ್ ಅಡ್ಮಿಷನ್ ಆಗಲಿ ಮತ್ತೊಂದಾಗಲಿ ಎಲ್ಲ ಇದು ಅಡ್ವಾನ್ಸ್ ಆಗಿದೆ, ನಾವು ಏನು ಮಾಡೋಕ್ಕಾಗಲ್ಲ. ಬಟ್ ಇರೋದ್ರಲ್ಲಿ ನಾವು ಗೆಲ್ತೀವಲ್ಲ. ಈ ನಿರ್ಮಾಪಕರು ಹೇಳಿದ್ರು, ನಾನು ಹಾಕಿದ ದುಡ್ಡು, ನಾನು ಬಂಡವಾಳ ನಾನು ಹಾಕಿದ್ದೀನಲ್ಲ, ನಾನು ವಾಪಸ್ ಬಂದಿದೆಯಲ್ಲ, ಅದೇ ನಂಗೆ ದೊಡ್ಡ ಅಚೀವ್ಮೆಂಟು ಅಂತ ಹೇಳಿದೆ. So very great of the producer. ಯಾಕಂದ್ರೆ ಇವತ್ತು ಆ ರೇಂಜ್ ಇದೆ. ಯಾಕಂದ್ರೆ ಇದು ಅಷ್ಟೊತ್ತಿಗೆ ಬಂದಿದ್ದಕ್ಕೆ ಇನ್ನೊಂದಷ್ಟು ಹಲವಾರು ಚಿತ್ರಗಳನ್ನ ಮಾಡೋದಕ್ಕೆ ಅವರೊಂದು ಧೈರ್ಯ ಬರುತ್ತೆ. ಇನ್ನೊಂದು ಇವತ್ತು ಅದು ಎಷ್ಟು ಬಡ್ಜೆಟ್ ಆಗಿದೆ, ಒಂದು ಎರಡು ಕೋಟಿ ಆಗಿದೆ, ಮೂರು ಕೋಟಿ ಆಗಿದೆ, whatever it might be, ಆಗಲಿ ಇನ್ನೂ ಒಂದು ಕೋಟಿ ಜಾಸ್ತಿ ಆಗಲಿ, ಇನ್ನೂ ಒಳ್ಳೆ ಪಿಕ್ಚರ್ ಮಾಡೋಣ ಅಂತ ಆ ಒಂದು ಧೈರ್ಯ ಬರುತ್ತೆ ಅವ್ರಿಗೆ, ಎಂಟೈರ್ ಟೀಮಿಗೆ ಬರುತ್ತೆ. ಆ ಡೈರೆಕ್ಷನ್ ಟೀಮ್ ಆಗಲಿ ಅಥವಾ ರೈಟರ್ ಅಂತ ನಮ್ಮ ಸಂತೂಗಾಗಲಿ ಎಲ್ರಿಗೂ ಬರುತ್ತೆ. ಸೊ ಇಂಥ ಒಂದು ಬೆಳವಣಿಗೆ ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ನಾವೇ ಇದರಲ್ಲೇ ಮಾಡಿದ್ದೀವಿ. ಕೃಷ್ಣ ಪ್ರಣಯ ಸಖಿ ಬಂದು ಟ್ವೆಂಟಿ ಫೈವ್ ಡೇಸ್ ಸೆಲೆಬ್ರೇಷನು ಮಾಡಿದ್ದೀವಿ ನಾವು. ಮೇನ್ ಪ್ರಸನ್ನ ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ಬಂದು ಬಂದಿದ್ರು ಅನ್ಸುತ್ತೆ ಎಲ್ಲರೂ, ಕರೆಕ್ಟ್ ಅಲ್ಲ ಹೊಸವ್ರೆ? ಸೊ ಹೇಳ್ದೆ ನಾನು, ಇದೇ ಹೇಳ್ದೆ ನಾನು, ವಾಟ್ ಏನು ಟ್ವೆಂಟಿ ಫೈವ್ ಡೇಸ್ ಎಲ್ಲಿದೆ, ಟ್ವೆಂಟಿ ಫೈವ್ ವೀಕ್ಸ್ ಎಲ್ಲೋಯ್ತು. ಆಮೇಲೆ ಫಿಫ್ಟಿ ಡೇಸ್ ಬಂದು ಮೈಸೂರು ಥಿಯೇಟ್ರಲ್ಲಿ ಮಾಡಿದ್ವಿ. So it has happened. So number of days we are counting. So this itself is a very great achievement ಆಗಿದೆ ಇವತ್ತು. Because ಇವತ್ತೆಲ್ಲ ಡಿಜಿಟಲೈಸ್ಡ್ ಆಗಿ ಇದ್ರಲ್ಲಿ ಆಗಿರೋದ್ರಿಂದ. ಆ್ಯಂಡ್ ನಾನು ಹೇಳಿದೆ, ಅದು ಕೂಡ ಹೇಳಿದೆ ನಾನು ಪ್ಯಾನ್ ಇಂಡಿಯಾ ಓಕೆ ಅವತ್ತು ಹೇಳಿದ್ದೀನಿ, ಇವತ್ತು ನಾನು ಹೇಳ್ತೇನೆ. ನನಗೆ ಪ್ಯಾನ್ ಇಂಡಿಯಾ ಈ ಸಿನಿಮಾ ಬಗ್ಗೆ ನನಗೆ ಯಾವುದೇ ಬೇಸರ ಆಗಲಿ ಯಾವುದೂ ಇಲ್ಲ. ನನಗೆ ಸಕ್ಸಸ್ ರೇಟು ಎಲ್ಲ ಒಂದೋ ಎರಡೋ ನಾವು ನೋಡ್ತಾ ಇದೀವಿ ಅಷ್ಟೇ. ಬಟ್ ಫ್ಲಾಪ್ ಆಗಿರೋದು ಇಲ್ಲಿ ಲೆಕ್ಕ ತಗೊಳ್ಳಿ, not only in kannada, ತೆಲುಗುನಲ್ಲಿ ತಗೊಳ್ಳಿ, ತಮಿಳಲ್ಲಿ ತಗೊಳ್ಳಿ, ಹಿಂದಿನಲ್ಲಿ ತಗೊಳ್ಳಿ, ನೀವು ದೊಡ್ಡ ದೊಡ್ಡ ಸ್ಟಾರ್ ಇರೋಂಥ ಸಿನಿಮಾಗಳು ಇವತ್ತು ಹೋಗಿಲ್ಲ ಪ್ಯಾನ್ ಇಂಡಿಯಾ ಅಂತ ಹೇಳಿದೆ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ ಸರ್ ಅಂತಲೇ ನಾನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿ ಕೇಳೋದಷ್ಟೇ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ. ಈಗ congratulations brother is a content oriented movie movie Su from So ಅಂತ ಇದೇ ವೇದಿಕೆ ಮೇಲೆ ಹೇಳಿದೆ ನಾನು. That's also in content oriented, ಒಂದು ಎಂಟರ್ಟೈನ್ಮೆಂಟು, ಎಲ್ಲರೂ ನೋಡುವಂಥ ಇದನ್ನು ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯತ್ನದಲ್ಲಿ ಬರಬೇಕು. ಥಿಯೇಟ್ರಲ್ಲಿ ಅಥವಾ ಮತ್ತೊಂದಾಗಲಿ ಎಲ್ಲ ಒಂದು ಕಡೆ ಬ್ಯಾಲೆನ್ಸ್ ಆಗುತ್ತೆ, ಓ ಟಿ ಟಿನಲ್ಲಿ ಇದಾಗುತ್ತೆ. ಸೊ ಜನಗಳಿಗೆ ಏನು ಬೇಕು ಇವತ್ತು? They want some entertainment, they want some ಒಂದು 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 ಮೆಸೇಜು ಏನೋ ಒಂದು ಸಿಗ್ತಾ ಇದೆ ಅನ್ನೋದು ಬೇಕು. ಹಾಗಂತ ನಾನು ಪ್ಯಾನ್ ಇಂಡಿಯಾ ಮಾಡಬೇಡಿ ಅಂತ ಹೇಳಲ್ಲ, ಅವ್ರ ಇಷ್ಟ ಅವ್ರು ಮಾಡಲಿ, ಸಂತೋಷ, ಪ್ಯಾನ್ ಇಂಡಿಯಾನು ಮಾಡಲಿ, ಅದು ಸಕ್ಸಸ್ ಆಗಲಿ. ಬಟ್ you can't expect ಎಲ್ಲ ಪಿಕ್ಚರು ಪ್ಯಾನ್ ಇಂಡಿಯಾ ಅಂತ ಹೇಳಾಗಲ್ಲ. ಸೊ ನೀರು ಕೇಳ್ತೀನಿ. ಸೊ ಹೀಗಾಗಿ ಇವತ್ತು kannada ಸಿನಿಮಾ ಇವತ್ತು almost we are ಇಷ್ಟು ವರ್ಷಗಳಲ್ಲಿ ಒಂದು ಕೆಲವೇ ದಿನ ಅಷ್ಟೇ, we are entering to the new year two thousand twenty six. Hope twenty ಫೈವ್ನಲ್ಲಿ ನಾವು ಎಷ್ಟು ನಾವು kannada ಸಿನಿಮಾ ಸಕ್ಸಸ್ ನೋಡಿದೀವೋ, ಎಷ್ಟು ಆ್ಯಾವ್ರೇಜ್ ಹೋಗಿದೆಯೋ, ಎಷ್ಟು ಪಾಪ ಸಿನಿಮಾಗಳು ಆ ಒಂದು ನೆಲ ಕಚ್ಚಿದೆಯೋ, ಸೊ ಇದನ್ನೆಲ್ಲ ನಾವು ಮನವರಿಕೆ ಮಾಡಿಕೊಂಡು ಟ್ವೆಂಟಿ ಸಿಕ್ಸಲ್ಲಾದರೂ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಾದರೂ the entire industry ನಾವೆಲ್ಲ ಒಂದು ಅಂತ ತಿಳ್ಕೊಂಡು ಎಲ್ಲರೂ ಒಂದು we have to share the feelings. ನಾವು ಒಂದು ಪಿಕ್ಚರ್ ಇನ್ನೊಂದು ಪಿಕ್ಚರ್ ಒಂದು ಒಂದು ಕತೆ ಡಿಸ್ಕಷನಲ್ಲಾಗಲಿ, ಒಂದು ಇದಕ್ಕಾಗಲಿ, ಒಂದು ಒಪಿನಿಯನ್ ತೊಗೊಳೋದಾಗಲಿ, ಒಂದು ಡೆವಲಪ್ಮೆಂಟ್ ಆಫ್ the ಪ್ರಾಜೆಕ್ಟಿಗೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾಡಬೇಕು. Then only we can see a success. ಒಂದು ಮನುಷ್ಯನಿಂದ, ಒಬ್ಬ ವ್ಯಕ್ತಿಯಿಂದ ಸಕ್ಸಸ್ ನೋಡೋಕೆ ಸಾಧ್ಯ ಇಲ್ಲ. It's only a team work. ಅದೊಬ್ಬ ಸಣ್ಣ ಒಬ್ಬ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ಬೋದು, ಅಥವಾ ಒಂದು ಮೇಕಪ್ ಆಗಿರ್ಬೋದು, ಒಂದು ಕಾಸ್ಟ್ಯೂಮ್ ಆಗಿರ್ಬೋದು, ಎನಿಬಡಿ, ಒಬ್ಬ ಲೈಟ್ ಮ್ಯಾನ್ ಆಗಿರ್ಬೋದು, ಲೈಟಿಂಗು ಅದು ಕೂಡ ಒಂದು ಕಾರಣ ಆಗುತ್ತೆ. ನಾನು ಹೇಳ್ತೀನಿ, ಇನ್ಕ್ಲೂಡಿಂಗ್ ಕಾಸ್ಟ್ಯೂಮ್ಸ್ ಕೂಡ ಸಿನಿಮಾದಲ್ಲಿ ಕಾಸ್ಟ್ಯೂಮ್ಸ್ ಕೂಡ that that it self ಅದಕ್ಕೆ ಅದರದೇ ಆದ ಒಂದು ರೋಲ್ ಇರುತ್ತೆ ಆ ಕ್ಯಾರೆಕ್ಟರ್ಗೆ. ಸೊ that it self ಅದಕ್ಕೊಂದು ಅದಕ್ಕೊಂದು ಅದಕ್ಕೆ ನಾವು ಕೊಡಲೇಬೇಕು ಆ ಬೆಲೆನ ಕಾಸ್ಟ್ಯೂಮ್ಸ್ಗೂ. ಹೀಗಾಗಿ ನಾವು ಎಲ್ಲ ಒಗ್ಗಟ್ಟಾಗಿ ಇದು ಮಾಡಿದ್ರೆ ಮಾತ್ರ ಒಂದು ಸಕ್ಸಸ್ ನಾವು ನೋಡೋಕೆ ಸಾಧ್ಯ. And anyway, once again Santhu, thank you. Prashanth Kallu, Pratap, thank you. ನಿನಗೂ ಗುಡ್ ಲಕ್ ಅಪ್ಪ. ಓಕೆ, ಎಲ್ಲ ನನ್ನ ಕೋ ಸ್ಟಾರ್ಸ್ ಎಲ್ಲರೂ ಇದ್ದಾರೆ. ಭಾಳ ಜನ ನಾನು ಮೀಟ್ ಮಾಡಿ, ಯಾಕಂದ್ರೆ ಅವರೆಲ್ಲ because ನನ್ನ ಸೀನ್ ಅಂತ ನಾನು ಸಿನಿಮಾ ಶೂಟ್ ಮಾಡಿದಾಗ because ನಂದು ಅವನದೇ ಜಾಸ್ತಿ ಇದ್ದಿದ್ದು. ಬೇರೆ ಯಾರು ನನ್ನ ಕೋ ಸ್ಟಾರ್ಸ್ ಅಷ್ಟೊಂದು ಮೀಟ್ ಮಾಡೋ ಒಂದು ಕೆಲವು ಸೀಕ್ವೆನ್ಸಸ್ ನನಗೆ ಇರಲಿಲ್ಲ ನನಗೆ. ಎನಿವೇ, ನೈಸ್, ನಿಮ್ಮನ್ನೆಲ್ಲ ಮೀಟ್ ಮಾಡಿದ್ದು ಭಾಳ ಸಂತೋಷ. ಆ್ಯಂಡ್ ಮುಂದೆ ಇನ್ನು ಹೇಳ್ತಾ ಇದೆಯಾ, ಇದು kannada ಇವತ್ತು congratulations brather, ತೆಲುಗು ಆ್ಯಂಡ್ ತಮಿಳಿಗೆ it's remake rights ಹೋಗ್ತಾ ಇದ್ದ. ನಿಜವಾಗ್ಲೂ ನಂಗೆ ಭಾಳ ಸಂತೋಷ ಆಯಿತು ಸಂತು ಹೇಳಿದ ತಕ್ಷಣ. ಬಟ್ ಯಾಕಂದರೆ ನೋಡಿ, ಇವತ್ತು ಅಟ್ಲೀಸ್ಟ್ ಈ ಒಂದು ಗುಡ್ ಸಿಕ್ ಗುಡ್ ಸೈನ್ ನಾವು ಕಾಣ್ತಾ ಇದ್ದೀವಿ, ಆ ಬೆಳಕನ್ನು ನಾವು ನೋಡ್ತಾ ಇದ್ದೀವಿ. ಇದೊಂದು ಇನ್ನೊಂದಷ್ಟು ಜನ ಈ ಥರ ಚಿತ್ರಗಳನ್ನ ಮಾಡ್ತಾ ಇದ್ರೆ, ಸೊ ನಮ್ಮ kannada ಇವತ್ತೇನೋ kannada ಯಾವ ಮಟ್ಟಿಗೆ ಅಂತ, ಸೊ that ನಾವು ಇನ್ನೊಬ್ಬರಿಗೆ ನಾವು ತೋರಿಸ್ಕೊಡೋದು, ಪ್ರೂವ್ ಮಾಡೋವಂಥ ಶಕ್ತಿನ ನಾವು ಅದನ್ನ ಬೆಳೆಸ್ಕೋಬೇಕು. Anyway, thank you for entire team. God bless you. ಎಲ್ರಿಗೂ ಒಳ್ಳೇದಾಗಲಿ. ಇನ್ನೂ ಒಂದಷ್ಟು ಚಿತ್ರಗಳನ್ನ ಮಾಡಿ. ಓಕೆ ಪ್ರತಾಪ್, ನಿನಗೂ ಅಷ್ಟೇನಪ್ಪ. ಅಲ್ಲ, ನೀನೇನು ಗೋಳಿಕೊಂಡಿಲ್ಲ ನನಗೆ, ಗೋಳಿಕೊಂಡಿದ್ದು ಏನಿಲ್ಲ. ಕೆಲವು ಡೈಲಾಗಲ್ಲಿ ಇದು ಮಾಡ್ತಾ ಇದ್ದ ಅವನು. ನಾನು ಹೇಳಿದ ಅಷ್ಟೇ ಅವ್ರಿಗೆ, ಪ್ರತಾಪ್ ನೋಡೋ ಹೇಳ್ತಾ ಇದ್ದೀನಿ, ಇದು ತುಂಬ ಬುಕ್ಕಿಶ್ ಆಗಿರುತ್ತೆ ನಾನು ಹೇಳಿದ್ರೆ. ನಮ್ಮ ಆಡು ಭಾಷೆನಲ್ಲಿ ನಾವು ಏನು ಹೇಳ್ತೀವಿ, ನಿನಗೇನೋ ಸೀನ್ ಕನ್ವೆ ಆಗಬೇಕು. ಒಬ್ಬ ನನ್ನ ಸ್ನೇಹಿತ ಒಬ್ಬ ಇರ್ತಾನೆ ಅಥವಾ ನನ್ನ ಮಗ ಇರ್ತಾನೆ, ಆ ಒಂದು ಮಗ ಮ- ಅದು ಇರ್ಬೇಕಾದ್ರೆ ಒಂದು ನಾವು ಮ- ನಮ್ಮ ಆಡು ಭಾಷೆಯಲ್ಲಿ ನಾವು ಏನು ಹೇಳ್ತೀವಿ ಅದು ಕನ್ವೆ ಆದರೆ ಸಾಕು ಅಂತ. ಕೆಲವು ವರ್ಡಿಂಗ್ಸ್ ಅವ್ನು ಬುಕ್ಕಿಶ್ ಇಲ್ಲ ಸರ್, ಬೇಕು ಸರ್ ಬೇಕು ಸರ್. ಆಯ್ತಪ್ಪ, ನಿನ್ಗೊಂದು ಕೆಲಸ ಮಾಡು, ಇನ್ನೇ ಇದು ನೆಗೆಟಿವ್ ಇಲ್ಲ, ಈಗ ಎಲ್ಲ ಡಿಜಿಟಲೈಸ್ ಕ್ಯಾಮ್ರಾಗಳಲ್ವ. ನಾನು ನನ್ನ ಸ್ಟೈಲಲ್ಲಿ ನಾನು ಹೇಳ್ತೀನಿ, ಅದನ್ನು ಇಟ್ಕೋ ನೀನು, ನಿಂದು ಬುಕ್ಕಿಶ್ ಅದು ಡೈಲಾಗ್ ಹೇಳ್ತೀನಿ ಅದನ್ನು ಇಟ್ಕೋ, ಎಡಿಟಿಂಗಲ್ಲಿ ನೀನು ನೋಡ್ಕೊ ನೀನು, ನಿನ್ಗೆ ಯಾವ್ದು ಬೆಟರ್ ಅನ್ಸೋ you sit with editor, ಯಾವ್ದು ಬೆಟರ್ ಅನ್ಸುತ್ತೆ ನೀನು ಹಾಕೋ ನೀನು ಅಂತ ಹೇಳಿದೆ ನಾನು ಅಷ್ಟೇ. ಯಾವ್ದೋ ಗೊತ್ತಿಲ್ಲ, ಅವನೇ ಹೇಳ್ಬೇಕು ಯಾವ್ದಪ್ಪ ಅದು. ಎರಡನೇ ತೋರಿಸಿ ನೀನು.
ಸೊ ಈ ಥರ ಆಗಿದೆ ಅಷ್ಟೇ. Anyway, thank you very much. ಈ ಒಂದು ಸಕ್ಸಸ್ ಈ ಒಂದು ಈವೆಂಟಲ್ಲಿ ನಾನು ಒಂದು ಭಾಗಿಯಾಗೋದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಂಟೈರ್ ಟೀಮ್, ಪ್ರೊಡ್ಯೂಸರ್, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಎಲ್ಲರಿಗೂ, ಸಂತು ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಒಂದು ಅಭಿನಂದನೆಗಳು ಮತ್ತು ಧನ್ಯವಾದ ತಿಳಿಸ್ತಾ, ಮತ್ತು ಮಾಧ್ಯಮದ ಎಲ್ಲ ನನ್ನ ಸೋದರಿಗೂ ಅಷ್ಟೇ, ನೀವು ಇಷ್ಟು ವರ್ಷಗಳಿಂದ ನನ್ನ ನೋಡಿದ್ದೀರ. ತರ್ಟಿ ಏಯ್ಟ್ ಇಯರ್ಸ್ ಆಗಿದೆ ಫಿಲ್ಮ್ ಇಂಡಸ್ಟ್ರಿಗೆ ಬಂದು, ತರ್ಟಿ ಏಯ್ಟ್ ಇಯರ್ಸ್ ಆಗಿದೆ, twenty twenty six brother. I started my career in eighty eight, ಮೂವತ್ತೆಂಟು ವರ್ಷ ಆಗಿದೆ. ಸೊ ಇಷ್ಟು <laughs> ಇನ್ನೂ ಇವತ್ತು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇನ್ನೊಂದು ನಾಲ್ಕೈದು ಸಿನಿಮಾಗಳು ಒಪ್ಕೊಂಡಿದ್ದೀನಿ. ರುದ್ರಾವತಾರ ಒಂದು ಸಿನಿಮಾ, ಮತ್ತು ಸ್ನೇಹಿತರು ಅಂತಂದು, ಇನ್ನೊಂದು ಸಿಂಧೂರಿ ಅಂತ, ಇನ್ನೊಂದಷ್ಟು ಎಲ್ಲ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ. ಹಾಗಾಗಿ ಈಗ ಸ್ವಲ್ಪ ಒಂದು ತ್ರೀ ಡೇಸ್ ಗ್ಯಾಪ್ ತೊಗೊಂಡಿದ್ದೆ ರುದ್ರಾವತಾರ ಸಿನಿಮಾದು. ಅದು ನಾನು ಇಲ್ಲದಿರೋ ಸೀಕ್ವೆನ್ಸಸ್ ಬೇರೆ ತಾರಾ ಮೇಡಮು ಮತ್ತು ಅವ್ರದ್ದೆಲ್ಲ ಶೂಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅಗೈನ್ ಮತ್ತೆ ಭೇಟಿಯಾಗೋಣ. Thank you very much. ಎಲ್ರಿಗೂ ನಮಸ್ಕಾರ.
So thank you.
ಅಲ್ಲ ಸರ್, ಈ ರಿಯಲ್ ಲೈಫಲ್ಲಿ ನೋಡ್ತೀವಲ್ಲ ಸರ್, ಎಷ್ಟೋ ಕಡೆ ನನ್ನ ಸ್ನೇಹಿತರಲ್ಲೂ ಇದೆ ಇದು. ಇಲ್ಲ, ನನ್ನ ಫ್ರೆಂಡ್ ಸರ್ಕಲಲ್ಲೂ ಇದೆ. They share, ನನ್ನ ಫೀಲಿಂಗ್ಸ್ ಹೇಳ್ಕೊತಾರೆ, ಏನು ಸರ್ ಈ ಥರ ಆಗೋಯ್ತು, ಮಗ ಹಿಂಗೆ ಮಾಡ್ತಾವನೆ, ಅದು ಮಾಡ್ತಾವನೆ, ಈ ಥರ ಹೇಳ ತುಂಬ ನಡೀತೆ ಅಲ್ಲ. ಯಾಕಂದ್ರೆ ಅವೆಲ್ಲ ನಾವು ನೋಡಿದಾಗೆಲ್ಲ ಒಬ್ರಿಗೊಬ್ರು ಸಮಾಧಾನ ಮಾಡಿಕೊಂಡು ಒಬ್ರಿಗೆ ಮಾಡೋದೇ ಜೀವನ ಅಲ್ವಾ ಸರ್, ಅಷ್ಟೇ ತಾನೆ. It's a life, it's a part of life. ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಂಡು ಹೋಗ್ಬೇಕು. ಅವ್ರು ನನಗೆ ಸಹ ನನಗೇನಾಯ್ತಾಗ ಅವರು ನನಗೆ ಸಮಾಧಾನ ಹೇಳ್ತಾರೆ. ಸೊ ಇದೆಲ್ಲ ಬಂದಾಗ what we are presenting ಅದು ಒಂದು ಸ್ಕ್ರೀನ್ ಇದೆಯಲ್ಲ, that emotions automatically will come. Thank you sir.
So thank you.